ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ ಯಾ ಯಾ ಅಕ್ಷರದ ಕಾಗುಣಿತ ಅಕ್ಷರಗಳು ಯಾ ಯಾ ಎ యో యో యౌ రా అక్షరద కగుుణిత అక్షరలు రా రా ರೇ ರೇ ರೈ ರೋ ರೋ ರೌ ರಂ ರಹ ಲಾ ಲಾ ಅಕ್ಷರದ ಕಾಗುಣಿತ ಅಕ್ಷರಗಳು ಲಾ ಲಾ ಲೀ ಲೀ ಲೋ ಲೂ ಲೋ ಲೇ ಲೇ ಲೈ ಲೊ ಲೋ ಲವ್ ಲ ಲಹಾ ವಾ ವಾ ಅಕ್ಷರದ ಕಾಗುಣಿತ ಅಕ್ಷರಗಳು ವಾ वी वि उे वै वो, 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 वो वम, वहा, शा শ আক্ষরদ ক্ষর শি শি শু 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 শে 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 শো শো শো

ಶೋ ಶೋ ಶಂ ಶಹಾ ಸಾ ಸಾ ಅಕ್ಷರದ ಕಾಗುಣಿತಾಕ್ಷರಗಳು ಸಾ ಸಾ ಸಿ ಸಿ ಸು ಸು ಸ್ರೂ ಸೇ ಸೇ ಸೈ ಸೋ ಸೋ ಸೌ ಸಂ ಅಕ್ಷರದ ಕಾಗುಣಿತ ಅಕ್ಷರಗಳು ಹಿ ು ಹು ಹುರು ಖೇ ಖೇ ಖೈ ಹೋ ಹೋ ಹೌ ಠಂ ಅಹ ಳ ಳಾ ಅಕ್ಷರದ ಕಾಗುಣಿತ ಅಕ್ಷರಗಳು ಳ ್ಳಾ lee lee lo lo play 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 lo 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 ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಇದುವರೆಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಾಧ್ಯವಾದರೆ ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು